ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಡಿಸೆಂಬರ್ ತಿಂಗಳು ಕುಂಭರಾಶಿಗೆ ಶುಕ್ರನ ಪ್ರವೇಶ, ಹಾಗಾಗಿ ಈ ರಾಶಿಯವರಿಗೆ ಅದೃಷ್ಟ. ಅಂದರೆ ಡಿಸೆಂಬರ್ನಲ್ಲಿ ಕುಂಭರಾಶಿಗೆ ಶುಕ್ರನ ಪ್ರವೇಶ ಆಗ್ತಾ ಇರೋದ್ರಿಂದ 2025 ಹೊಸ ವರ್ಷದಲ್ಲಿ ಈ ರಾಶಿಯವರಿಗೆ ಶುಕ್ರ ದೆಸೆ ಆರಂಭ ಆಗತ್ತೆ. ನೋಡಿ, ಶುಕ್ರಗ್ರಹ ಶೀಘ್ರದಲ್ಲೇ ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಕೆಲವೊಂದಿಷ್ಟು ರಾಶಿಯವರಿಗೆ ಸೇರಿದಂತಹ ಜನರಿಗೆ ಧನಲಾಭ ಆಗತ್ತೆ, ಅದೃಷ್ಟ ಕೈ ಹಿಡಿಯತ್ತೆ. ಹಾಗಾದ್ರೆ ಕುಂಭರಾಶಿಯಲ್ಲಿ ಶುಕ್ರನ ಸಂಚಾರ ಆಗ್ತಾ ಇರೋದ್ರಿಂದ ಯಾವೆಲ್ಲ ರಾಶಿಗಳ ಮೇಲೆ ಶುಕ್ರನ ಪ್ರಭಾವ ಬೀರುತ್ತೆ, ಯಾವೆಲ್ಲ ರಾಶಿಗೆ ಬಹಳಷ್ಟು ಶುಭ ನೋಡ್ತಾ ಹೋಗೋಣ. ನೋಡಿ, ಡಿಸೆಂಬರ್ 2024ರಲ್ಲಿ ಶುಕ್ರಗ್ರಹ ಕುಂಭರಾಶಿಯನ್ನ ಪ್ರವೇಶ ಮಾಡ್ತಾನೆ. ಕುಂಭರಾಶಿಯ ಅಧಿಪತಿ ಶನಿದೇವ. ಜೊತೆಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಶುಕ್ರ ಎರಡೂ ಕೂಡ ಮಿತ್ರಗ್ರಹ ಅಲ್ವಾ? ಹಾಗಾಗಿ ಶುಕ್ರನ ಸಂಚಾರದ ಪ್ರಭಾವ ಎಲ್ಲ ರಾಶಿಗಳಲ್ಲೂ ಕೂಡ ಬೀರುತ್ತೆ. ಆದರೆ ಪ್ರಮುಖವಾಗಿ ಶುಕ್ರನ ಪ್ರಭಾವ ಜಾಸ್ತಿ ಇರೋದು ಈ ಮೂರು ರಾಶಿಯವರ ಮೇಲೆ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಈ ಮೂರು ರಾಶಿಯವರು ಪಡ್ಕೊಳ್ತೀರಾ, ಸಾಕಷ್ಟು ಪ್ರಗತಿಯನ್ನ ಕಾಣ್ತೀರಾ. ಹಾಗಾದ್ರೆ ಯಾವೆಲ್ಲ ರಾಶಿಯವರು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ನೋಡಿ, ಮೇಷರಾಶಿಗೆ ಸೇರಿದಂತಹ ಜನರಿಗೆ ಶುಕ್ರನ ಸಂಚಾರ ಸಾಕಷ್ಟು ಲಾಭದಾಯಕ. ಡಿಸೆಂಬರ್ನಲ್ಲಿ ಶುಕ್ರನ ಸಂಚಾರ, 2025ರಲ್ಲಿ ಅದರ ಪ್ರಭಾವ. ಶುಕ್ರಗ್ರಹ ರಾಶಿಯ ಆದಾಯ ಲಾಭದ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಮೇಷರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಈಗ ಆಲ್ರೆಡಿ 2025ರ ವರ್ಷ ಭವಿಷ್ಯ ಕೂಡ ಅಪ್ಲೋಡ್ ಆಗಿದೆ, ನೀವು ನೋಡಬಹುದು ಏನೆಲ್ಲ ಪರಿಣಾಮಗಳು, ಏನೆಲ್ಲ ಬದಲಾವಣೆಗಳಾಗುತ್ತೆ ಮೇಷರಾಶಿಯವರಿಗೆ. ಆದಾಯ ಲಾಭ ಸ್ಥಾನದಲ್ಲಿ ಶುಕ್ರನ ಸಂಚಾರ, ಸಾಕಷ್ಟು ಆದಾಯ, ಅತ್ಯಂತ ಹೆಚ್ಚಿನ ಲಾಭ ಆಗುವಂತಹ ಸಾಧ್ಯತೆ. ನಿಮ್ಮ ಆದಾಯವನ್ನು ಹೆಚ್ಚು ಮಾಡೋದಕ್ಕೆ ಹೊಸ ಹೊಸ ಮಾರ್ಗಗಳು ಗೋಚಾರ ಆಗತ್ತೆ. ಹೂಡಿಕೆಗಳನ್ನು ಮಾಡೋದ್ರಿಂದ ಮೇಷರಾಶಿಯವರಿಗೆ ಸಾಕಷ್ಟು ಲಾಭ ಗಳಿಸ್ತೀರಾ. ಕೆಲಸ ಮಾಡ್ತಾ ಇರುವಂತಹ ಮೇಷರಾಶಿಯವರಿಗೆ ಬಡ್ತಿ, ಕೆಲಸದಲ್ಲಿ ಶುಭ ಯೋಗ ಇದೆ. ಕೆಲಸದ ಸ್ಥಳದಲ್ಲಿ ಮೇಷರಾಶಿಯವರಿಗೆ ಗೌರವ, ಖ್ಯಾತಿ ಸಾಕಷ್ಟು ವೃದ್ಧಿಯಾಗತ್ತೆ. ವ್ಯಾಪಾರವನ್ನು ಮಾಡುವಂತಹ ಮೇಷರಾಶಿಯವರಿಗೆ ಪ್ರಯಾಣ ಮಾಡೋದ್ರಿಂದ ಸಾಕಷ್ಟು ಲಾಭ ಕೂಡ ಇದೆ. ನಿಮಗೆ ಸ್ಟಾಕ್ ಮಾರ್ಕೆಟ್ ಅಥವಾ ಲಾಟರಿಯಿಂದ ಹೆಚ್ಚಿನ ಲಾಭ ಗಳಿಸುವಂತಹ ಸಾಧ್ಯತೆಗಳು ಕೂಡ ಇರೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ ಮೇಷರಾಶಿಯವರಿಗೆ ಶುಕ್ರನ ಸಂಚಾರ. ನಾನಾಗಲೇ ಹೇಳಿದ್ನಲ್ಲ, ಕುಂಭರಾಶಿಗೆ ಶುಕ್ರನ ಸಂಚಾರದಿಂದ ಇಷ್ಟೆಲ್ಲ ಲಾಭ ಇದೆ ಮೇಷರಾಶಿಯವರಿಗೆ. ಮತ್ತೊಂದು ರಾಶಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ಶುಕ್ರನ ಸಂಚಾರ ಸಾಕಷ್ಟು ಶುಭ. ಶುಕ್ರಗ್ರಹ ವೃಷಭ ರಾಶಿಯ ಅಧಿಪತಿ ಅಲ್ವಾ? ಜೊತೆಗೆ ಶುಕ್ರನು ವೃಷಭ ರಾಶಿಯ ಕರ್ಮದ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ವೃಷಭ ರಾಶಿಯವರಿಗೆ ಕೆಲಸ ವ್ಯವಹಾರದಲ್ಲಿ ವಿಶೇಷವಾಗಿ ಪ್ರಗತಿ, ಕೆಲಸ ಹುಡುಕ್ತಾ ಇದ್ದಂಥವರಿಗೆ ಒಳ್ಳೊಳ್ಳೆ ಅವಕಾಶಗಳು, ಉತ್ತಮ ಕೆಲಸ. ಶುಕ್ರನ ಪ್ರಭಾವದಿಂದ ವೃಷಭ ರಾಶಿಗೆ ಸೇರಿದಂತಹ ಜನರ ಸಂತೋಷ, ಸಮೃದ್ಧಿ ಸಾಕಷ್ಟು ಹೆಚ್ಚಾಗತ್ತೆ. ಆರ್ಥಿಕ ಸ್ಥಿತಿ ಸಾಕಷ್ಟು ಬಲಗೊಳ್ಳುತ್ತೆ. ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಉತ್ತಮ ಧನಲಾಭ ಆಗತ್ತೆ. ಕೆಲಸ ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಖಂಡಿತ ಚಲನಚಿತ್ರ, ಮಾಡೆಲಿಂಗ್, ಮಾಧ್ಯಮ, ಕಲೆ, ಸಂಗೀತ ಈ ರೀತಿ ಹೊಂದಿದ್ದಂಥವ್ರಿಗೂ ಕೂಡ ಬಹಳಷ್ಟು ಸಾಕಷ್ಟು ಸಮಯ ಒಳ್ಳೆಯದಾಗತ್ತೆ. ಈ ಸಮಯ ಲಾಭದಾಯಕ. ವೃಷಭ ರಾಶಿಯವರು ಸಾಕಷ್ಟು ಹಣವನ್ನು ಗಳಿಸ್ತೀರಾ. ಉದ್ಯೋಗಿಗಳಿಗೆ ವೇತನ ಹೆಚ್ಚಾಗತ್ತೆ. ಆಸ್ತಿಗೆ ಸಂಬಂಧಪಟ್ಟಂತೆ ಒಳ್ಳೆಯ ಸುದ್ದಿ, ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. 60 ವರ್ಷ ಮೇಲ್ಪಟ್ಟವರಿಗೆ ಆರೋಗ್ಯ ಸುಧಾರಣೆಯಾಗತ್ತೆ. ಮಾನಸಿಕ ಸಮಸ್ಯೆ ಏನಾದರೂ ಇದ್ದರೆ, ಮನಸ್ಸಲ್ಲಿ ಏನಾದರೂ ವಿಚಾರಕ್ಕೆ ಕೊರಗ್ತಾ ಇದ್ರೆ ಆ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆಯಾಗತ್ತೆ. ಹೊಸ ಹೂಡಿಕೆಯನ್ನು ಮಾಡ್ತೀರಾ, ಭವಿಷ್ಯದಲ್ಲಿ ಅದು ಒಳ್ಳೆಯ ಲಾಭವನ್ನು ಕೂಡ ತಂದುಕೊಡುತ್ತೆ. ಮತ್ತೊಂದು ರಾಶಿ ವೃಶ್ಚಿಕ ರಾಶಿ. ನೋಡಿ, ಶುಕ್ರ ಗ್ರಹದ ರಾಶಿ ಪರಿವರ್ತನೆಯು ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಬಹಳ ಶುಭವನ್ನು ಉಂಟು ಮಾಡುತ್ತೆ. ಯಾಕೆ ಕೇಳ್ಕೊಳ್ಳಿ. ಶುಕ್ರ ಗ್ರಹ ನಿಮ್ಮ ಜಾತಕದ 4ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ನಿಮಗೆ ಭೌತಿಕ ಸಂತೋಷದ ಪ್ರಾಪ್ತಿಯಾಗೋದ್ರ ಜೊತೆಗೆ ಕೆಲಸ ಮಾಡ್ತಾ ಇರುವಂತಹ ವೃಶ್ಚಿಕ ರಾಶಿಯವರಿಗೆ ಬಡ್ತಿ ಉತ್ತಮ ಅವಕಾಶ, ತಂದೆ ಮತ್ತು ಪಿತ್ರಾರ್ಜಿತ ಆಸ್ತಿ ಇತ್ಯಾದಿಗಳಿಂದ ಲಾಭ ಗಳಿಸುವಂತಹ ಸಾಧ್ಯತೆ, ಯಶಸ್ಸು ಲಭಿಸುವಂತಹ ಸಾಧ್ಯತೆ, ಪಿತ್ರಾರ್ಜಿತ ಆಸ್ತಿ ಅಥವಾ ತಂದೆಯ ಆಸ್ತಿ ನಿಮಗೆ ಬರುವಂತಹ ಸಾಧ್ಯತೆ. ಆಸೆಗಳು ಏನೆಲ್ಲ ಒಂದಷ್ಟು ಆಸೆಗಳು ಇಟ್ಕೊಂಡಿರ್ತಾರೆ, ಆಸೆಗಳು ಈಡೇರುವಂತಹ ಸಮಯ. ಜೊತೆಗೆ ಕೆಲಸಗಳಲ್ಲಿ ಯಶಸ್ಸು ದೊರೆಯುತ್ತೆ. ಆಸ್ತಿ, ಭೂಮಿ, ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ರೆ ಖಂಡಿತ ಹೆಚ್ಚಿನ ಧನಲಾಭ ಕೂಡ ಆಗುತ್ತೆ. ಒಟ್ಟಾರೆ ಈ ಮೂರು ರಾಶಿಯವರಿಗೆ ಡಿಸೆಂಬರ್ನಲ್ಲಿ ಕುಂಭರಾಶಿಯನ್ನು ಶುಕ್ರ ಪ್ರವೇಶ ಮಾಡ್ತಾ ಇರೋದ್ರಿಂದ ವೃಷಭ, ವೃಶ್ಚಿಕ, ಮೇಷರಾಶಿ ಅದೃಷ್ಟವೇ ಬದಲಾಗತ್ತೆ. 2025 ನಿಮ್ಮ ಅದೃಷ್ಟದ ವರ್ಷ ಆಗತ್ತೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅತ್ಯಂತ ಸಂತೋಷ, ಸಮೃದ್ಧಿ, ಶುಭ ಯೋಗವನ್ನು ಹೊಂದುವಂತಹ ಯೋಗ ಇದೆ ಮೂರು ರಾಶಿಯವರಿಗೂ ಕೂಡ. ಶುಕ್ರನ ಅನುಗ್ರಹ ಎಲ್ಲ ರಾಶಿಯವರ ಮೇಲೂ ಇದ್ದರೂ ಕೂಡ ಮೂರು ರಾಶಿಯವರಿಗೆ ವಿಶೇಷವಾದಂತಹ ಅನುಗ್ರಹ. ಧನ್ಯವಾದ. ಒಳ್ಳೆಯದಾಗಲಿ. ನಮಸ್ಕಾರ.